ಆಸ್ತಿಕ ಬಂಧುಗಳಿಗೆಲ್ಲ ನಮಸ್ಕಾರ. ಬಂಧುಗಳೇ, ಅದು ದಟ್ಟ ಕಾನನದ ಊರು. ಹತ್ತಿರದಲ್ಲಿ ಕೊಳಲಿನ ನಾದದಂತೆ ಸೌಮ್ಯವಾಗಿ ಹರಿಯುವ ಸೀತಾನದಿ, ಹಳ್ಳಿಯ ಸೊಗಡಿನ ಜೊತೆ ಬಾಳಿ ಬದುಕುವ ಮುಗ್ಧ ಮನಸ್ಸುಗಳು. ಅಲ್ಲಿ ಅವರಿಗೆ ಸರ್ವಸ್ವವೇ ಆಗಿ ನಿಂತವಳು ಆ ಜಗನ್ಮಾತೆ. ಅವಳನ್ನು ಅಮ್ಮನವರು ಎಂದೇ ಕರೆದು ಆರಾಧಿಸುತ್ತಾ ಬಂದವರು ಆ ಮುಗ್ಧ ಜನತೆ. ಹೌದು, ಉಡುಪಿ ಜಿಲ್ಲೆಯ ಮಂದಾರ್ತಿಗೆ ಆತುಕೊಂಡಿರುವ ಊರೇ ಕಾಡೂರು. ವಾಸ್ತವದಲ್ಲಿ ಪಡುಕಾಡೂರು ಹಾಗೂ ಮೂಡುಕಾಡೂರು ಎನ್ನುವ ದ್ವಿನಾಮದೊಂದಿಗೆ ಕರೆಯಿಸಿಕೊಳ್ಳುತ್ತಿರುವ ಗ್ರಾಮದಲ್ಲಿ 2-3 ಶತಕಗಳ ಹಿಂದೆ ಪಡುಕಾಡೂರಿನಿಂದ ಕಾರಣಾಂತರಗಳಿಂದ ದೇವಿಯ ಪ್ರೇರಣೆಯಂತೆ ಬರಮಾಡಿಕೊಂಡ ದಿವ್ಯ ಚೈತನ್ಯವನ್ನು ಕಾಡೂರು ಮನೆಯ ಕುಟುಂಬಸ್ಥರು ಹಾಗೂ ಗ್ರಾಮಸ್ಥರು ಮೂಡುಕಾಡೂರಿನ ಲಕ್ಷ್ಮೀನಾರಾಯಣ ಮಠದ ಸನ್ನಿಹದಲ್ಲಿ ಪ್ರತಿಷ್ಠಾಪಿಸಿ ಪೂಜಿಸಿಕೊಂಡು ಬರುತ್ತಿದ್ದು, ಈ ಪುಣ್ಯಭೂಮಿಯಲ್ಲಿ ಇಂದು ಪುನಃಪ್ರತಿಷ್ಠೆ ಹಾಗೂ ಬ್ರಹ್ಮಕಲಶೋತ್ಸವದ ಧಾರ್ಮಿಕ ಕೈಂಕರ್ಯಗಳು ನಡೆಯಲಿರುವುದು ಈ ದಿನದ ವಿಶೇಷ. ಸೀತಾನದಿಯ ತಟದಲ್ಲಿ ನೆಲೆ ನಿಂತ ಮಹಾಮಾಯೆ ಶ್ರೀ ಅಮ್ಮನವರ ಜಾತ್ರೆ ಪ್ರತಿ ವರ್ಷ ಕುಂಭಮಾಸದ 25ರಂದು ವಿಜೃಂಭಣೆಯಿಂದ ನಡೆಯುತ್ತದೆ. ಗೆಂಡ ಸೇವೆ, ಗೋಂದಲ ಸೇವೆ, ತುಲಾಭಾರ ಸೇವೆ, ರಂಗಪೂಜೆ ಹಾಗೂ ಜನರು ಅನಾರೋಗ್ಯದ ಸಮಯದಲ್ಲಿ ಕಷ್ಟ ನಿವಾರಣೆಗಾಗಿ ಬೇಡಿಕೊಳ್ಳುವ ಬೇವು ಉಡುವುದು ಎಂಬ ಹರಕೆ ಸೇವೆಯನ್ನು ಭಕ್ತರು ನೆರವೇರಿಸಿ ತಾಯಿಯ ಅಭಯ ಪಡೆದುಕೊಳ್ಳುತ್ತಾರೆ. ತಲತಲಾಂತರದಿಂದ ಜಾತ್ರೆಯ ಮೂರನೇ ದಿನದಲ್ಲಿ ನಡೆಯುವ ಮಾರಿಪೂಜೆಯಲ್ಲಿ ಸಾವಿರ ಸಾವಿರ ಸಂಖ್ಯೆಯ ಜನ ಸೇರುವುದೇ ಈ ಸ್ಥಳದ ಮಾಹಾತ್ಮ್ಯಕ್ಕೊಂದು ನಿದರ್ಶನ. ಶ್ರೀ ಅಮ್ಮನವರ ಜೊತೆ ವೀರಭದ್ರ, ಸುತ್ತುಪೌಳಿಯ ಬಲಭಾಗದಲ್ಲಿ ಪಶ್ಚಿಮಾಭಿಮುಖವಾಗಿರುವ ಹಾಯ್ಗುಳಿ, ಹೊರಭಾಗದ ಉತ್ತರ ದಿಕ್ಕಿನಲ್ಲಿ ಕಲ್ಲುಕುಟ್ಟಿಗ, ಕಲ್ಲುರ್ಟಿ ಹಾಗೂ ಕಾಳಮ್ಮ, ಆಗ್ನೇಯದಲ್ಲಿ ನಾಗಸಾನ್ನಿಧ್ಯದ ಅಭಯ ಇಲ್ಲಿ ಬರುವ ಭಕ್ತರಿಗೆ ಪ್ರತಿದಿನವೂ ಜೀವಬಲ ತುಂಬುತ್ತಿರುವುದು ಈ ಪವಿತ್ರ ಸ್ಥಳದ ಕಾರ್ಣಿಕದ ಕಥೆ. ದೇವಸ್ಥಾನದ ಪ್ರಾಂಗಣದ ಹೊರಗೆ ಶ್ರೀ ಅಮ್ಮನವರಿಗೆ ಅಭಿಮುಖವಾಗಿ ಚಾಮುಂಡಿಯ ಸಾನ್ನಿಧ್ಯವಿದೆ. ಇದೀಗ ಕಾಡೂರಿನ ಸಮಸ್ತ ನಾಗರಿಕರು ಹಾಗೂ ಕಾಡೂರು ಮನೆಯ ಕುಟುಂಬಿಕರು ಮತ್ತು ಶ್ರೀ ಸಾನ್ನಿಧ್ಯವನ್ನು ನಂಬಿಕೊಂಡು ಬಂದಿರುವ ಭಕ್ತಗಣ ಇದೇ ಬರುವ ದಿನಾಂಕ 28/2/2025ರಿಂದ 12/3/2025ರವರೆಗೆ ನೂತನ ಗರ್ಭಗೃಹ ಸಮರ್ಪಣೆ ಹಾಗೂ ಪುನಃಪ್ರತಿಷ್ಠಾ ಬ್ರಹ್ಮಕಲಶೋತ್ಸವವನ್ನು ಹಮ್ಮಿಕೊಂಡಿದ್ದು, ಈ ಶುಭಾವಸರದಲ್ಲಿ ಭಗವದ್ಭಕ್ತರಾದ ತಮ್ಮೆಲ್ಲರನ್ನೂ ಕೂಡ ಅತ್ಯಂತ ಪ್ರೀತಿ ಗೌರವಗಳಿಂದ ಈ ಸಮಾರಂಭಕ್ಕೆ ಸ್ವಾಗತಿಸ್ತಾ ಇದ್ದೇವೆ. ಬನ್ನಿ, ನಾವೆಲ್ಲರೂ ಜೊತೆಯಾಗಿ ಅಮ್ಮನ ಸೇವೆಯಲ್ಲಿ ಮುಂದಡಿ ಇಡೋಣ. ನಮಸ್ಕಾರ.